ಹಲೋ ಗೆಳೆಯರೇ, ನಮಸ್ಕಾರ. Welcome to Karnataka Job News YouTube channel. ವೀಕ್ಷಕರೇ, ರೀಜನಲ್ ಇನ್ಸ್ಟಿಟ್ಯೂಟ್ ಆಫ್ ಎಜುಕೇಷನ್ ಮೈಸೂರಿನ ವತಿಯಿಂದ ಮತ್ತೊಂದು ಅಧಿಸೂಚನೆ ಪ್ರಕಟವಾಗಿರುತ್ತೆ. ಸೊ ಇದರಲ್ಲಿ ಖಾಲಿ ಇರುವಂತಹ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಆ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, ರೀಜನಲ್ ಇನ್ಸ್ಟಿಟ್ಯೂಟ್ ಆಫ್ ಎಜುಕೇಷನ್ ಇದು NCERT new ಡೆಲ್ಲಿಯ ಅಂಡರ್ನಲ್ಲಿ ಬರ್ತಕ್ಕಂಥದ್ದು. ಕೇಂದ್ರ ಸರ್ಕಾರದ ಶಿಕ್ಷಣ ಇಲಾಖೆಯ ಅಧೀನದಲ್ಲಿ ಇರುತ್ತೆ. ಸೊ ಮೈಸೂರಿನಲ್ಲಿ ಈ ರೀಜನಲ್ ಇನ್ಸ್ಟಿಟ್ಯೂಟ್ ಆಫ್ ಎಜುಕೇಷನ್ ಇರುವಂಥದ್ದು. ಸೊ ಈ ಒಂದು ಮೈಸೂರಿನ RIEನಲ್ಲಿ ಖಾಲಿ ಇರುವಂತಹ ವಿವಿಧ ಹುದ್ದೆಗಳ ಭರ್ತಿಗೆ ವಾಕಿನ್ ಇಂಟರ್ವ್ಯೂಗೆ ಕರೆಯಲಾಗಿರುತ್ತೆ. ದಿನಾಂಕ 9, 10, 11, 12 ಜೂನ್ ತಿಂಗಳಲ್ಲಿ ಈ ಒಂದು ನೇರ ಸಂದರ್ಶನ ನಡೆಯುತ್ತೆ. ಹುದ್ದೆಗಳ ವಿವರ ಮತ್ತು ಅದರ ಸಂದರ್ಶನ ದಿನಾಂಕವನ್ನು ನೋಡೋದಾದರೆ, Assistant Professor in Physics, Mathematics, Botany, Zoology, Chemistry ಹಾಗೆ ಫಿಸಿಕಲ್ ಸೈನ್ಸ್ ಆಫ್ ಪೆಡಗಾಜಿ ಹಾಗೆ ಕೆಮಿಸ್ಟ್ರಿಯ ಒಂದು ಪೆಡಗಾಜಿಯಲ್ಲಿ, ಅಂದರೆ ಫಿಸಿಕಲ್ ಸೈನ್ಸಲ್ಲಿ ಈ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳು ಖಾಲಿ ಇವೆ. ಇದಕ್ಕೆ ದಿನಾಂಕ 9-6-2025ರಂದು ನೇರ ಸಂದರ್ಶನ ನಡೆಯುತ್ತೆ. ಹಾಗೆ Assistant Professor in Pedagogy of Mathematics, Pedagogy of English, Pedagogy of Social Science ಹಾಗೆ Education, English, Agriculture or Animal Husbandry ಮತ್ತು ಅಸಿಸ್ಟೆಂಟ್ ಪ್ರೋಗ್ರಾಮ್ ಮ್ಯಾನೇಜರ್. ಸೊ ಇದಕ್ಕೆ ದಿನಾಂಕ 10-6-2025ರಂದು ಈ ವಾಕಿನ್ ಇಂಟರ್ವ್ಯೂ ನಡೆಯುತ್ತೆ. ಹಾಗೆ ಲ್ಯಾಬ್ರೇಟರಿ ಅಸಿಸ್ಟೆಂಟ್ ಹುದ್ದೆಗಳು ಕೂಡ ಇದೆ. ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝೂಲಜಿ ಮತ್ತು ಸೈಕೋಲಜಿ ಹಾಗೆ ಜೂನಿಯರ್ ಪ್ರಾಜೆಕ್ಟ್ ಫೆಲ್ಲೋ ಹುದ್ದೆಗಳು ಇವೆ. ಸೊ ಇವಕ್ಕೆ ದಿನಾಂಕ 11-6-2025ರಂದು ವಾಕಿನ್ ಇಂಟರ್ವ್ಯೂ ನಡೆಯುತ್ತೆ. ಹಾಗೆ ಪ್ರಾಜೆಕ್ಟ್ ಅಸಿಸ್ಟೆಂಟ್ ಮತ್ತು ಕಂಪ್ಯೂಟರ್ ಅಸಿಸ್ಟೆಂಟ್ ಹುದ್ದೆಗಳು ಕೂಡ ಇದೆ. ಸೊ ಇದಕ್ಕೆ ದಿನಾಂಕ 12-6-2025ರಂದು ನೇರ ಸಂದರ್ಶನ ನಡೆಯುತ್ತೆ. ಆಸಕ್ತ ಅಭ್ಯರ್ಥಿಗಳು ತಮ್ಮ ಶೈಕ್ಷಣಿಕ ಅನುಭವದ ದಾಖಲೆಗಳನ್ನು ಮತ್ತು ಇನ್ನಿತರ ಎಲ್ಲ ಅಗತ್ಯ ಡಾಕ್ಯುಮೆಂಟ್ಸ್ಗಳನ್ನು ಮೂಲ ಪ್ರತಿಗಳನ್ನು ತೆಗೆದುಕೊಂಡು ನಿಗದಿಪಡಿಸಿರ್ತಕ್ಕಂಥ ಒಂದು ದಿನಾಂಕದಂದು ನೇರ ಸಂದರ್ಶನಕ್ಕೆ ಹಾಜರಾಗ್ಬೋದಾಗಿರುತ್ತೆ. ಸೊ ಹಾಗೆ ನೇರ ಸಂದರ್ಶನ ನಡೆಯುವಂಥ ಒಂದು ಸ್ಥಳ ರೀಜನಲ್ ಇನ್ಸ್ಟಿಟ್ಯೂಟ್ ಆಫ್ ಎಜುಕೇಷನ್ ಮೈಸೂರಿನಲ್ಲಿ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಮಾಹಿತಿಗೋಸ್ಕರ ಈ ಒಂದು ವೆಬ್ಸೈಟ್ಗೆ ವಿಸಿಟ್ ಮಾಡಿ. ವೆಬ್ಸೈಟ್ ವಿಳಾಸ ಈ ರೀತಿಯಾಗಿದೆ: riemysore.ac.in. ಈ ಒಂದು ವೆಬ್ಸೈಟ್ಗೆ ವಿಸಿಟ್ ಮಾಡ್ಬೋದು.
ಹಾಗೆ ಈ ಹುದ್ದೆಗಳನ್ನು ಪ್ಯೂರ್ಲಿ ಆನ್ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತುಂಬಿಕೊಳ್ಳಲಾಗ್ತಾ ಇದೆ. ಅಂದರೆ 2025 ಮತ್ತು 26ನೇ ಶೈಕ್ಷಣಿಕ ಸಾಲಿಗೆ ಮಾತ್ರ ಈ ಹುದ್ದೆಗಳನ್ನು ಗುತ್ತಿಗೆ ಆಧಾರದ ಮೇಲೆ ಭರ್ತಿಯನ್ನು ಮಾಡಲಾಗ್ತಾ ಇದೆ. ಸೊ ಆಸಕ್ತ ಅಭ್ಯರ್ಥಿಗಳು ಕೂಡಲೇ ದಿನಾಂಕ ಜೂನ್ 9ರಿಂದ 12ನೇ ತಾರೀಕಿನವರೆಗೂ ಕೂಡ ನಡೀತಕ್ಕಂತಹ ಈ ಒಂದು ವಾಕಿನ್ ಇಂಟರ್ವ್ಯೂಗೆ ಅಟೆಂಡ್ ಆಗ್ಬೋದು. ಆಕರ್ಷಕ ವೇತನ ಇರುತ್ತೆ, ಸೌಲಭ್ಯಗಳು ಇರುತ್ತೆ. ಸೊ ಈ ಒಂದು ಮಾಹಿತಿಯನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ. ಇದೇ ರೀತಿಯ ಇನ್ನೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.